ಬಿಜೆಪಿಗೆ ಈಗ ಅಡ್ಡ ಮತದಾನದ ಭೀತಿ ಶುರುವಾಗಿದೆ. ಎಸ್ ಟಿ ಸೋಮಶೇಖರ್ ಬಳಿಕ ಮತ್ತೊಬ್ಬ ಶಾಸಕನಿಂದ ಅಡ್ಡ ಮತದಾನವಾಗುತ್ತಾ? ಆ ಟೆನ್ಷನ್ ಈಗ ಬಿಜೆಪಿಗೆ ಶುರುವಾಗಿದೆ. ಈವರೆಗೂ ಮತದಾನಕ್ಕೆ ಬಂದಿಲ್ಲ ಶಿವರಾಮ್ ಹೆಬ್ಬಾರ್. ಆರಂಭದಿಂದಲೂ ಕೂಡ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ನಡೆ ಏನು ಅನ್ನೋದೇ ಬಹಳ ದೊಡ್ಡ ಪ್ರಶ್ನೆ ಆಗಿತ್ತು. ಎಸ್ ಟಿ ಸೋಮಶೇಖರ್ ಬಗ್ಗೆ ನಿರೀಕ್ಷೆ ಇತ್ತು, ಆದ್ರೆ ಶಿವರಾಮ್ ಹೆಬ್ಬಾರ್ ಏನು ಮಾಡ್ತಾರೆ? ಬಿಜೆಪಿಯ ರೆಬೆಲ್ ಶಾಸಕರು ಹೆಬ್ಬಾರ್ ಕೂಡ, ಅವರ ನಡೆ ಇನ್ನೂ ನಿಗೂಢವಾಗಿದೆ. ಪಕ್ಷದಿಂದ, ಪಕ್ಷದ ಕಾರ್ಯಕ್ರಮಗಳಿಂದ ಬಹಳ ದೂರ ಉಳಿದಿದ್ದಾರೆ ಶಿವರಾಮ್ ಹೆಬ್ಬಾರ್. ಈಗ ಸೋಮಶೇಖರ್ ಹಾದಿಯನ್ನೇ ತುಳಿತಾರಾ ಹೆಬ್ಬಾರ್? ಇದು ಪ್ರಶ್ನೆ. ಬಿಜೆಪಿ ಜೊತೆ ಮುನಿಸ್ಕೊಂಡಿದ್ದಾರೆ ಶಿವರಾಮ್ ಹೆಬ್ಬಾರ್. ಎಸ್ ಟಿ ಸೋಮಶೇಖರ್ ಅವರು ಬಹಿರಂಗವಾಗಿ ಹೇಳಿಕೆಯನ್ನ ನೀಡ್ತಾ ಇದ್ರು, ಬಹಿರಂಗವಾಗಿ ತಮ್ಮ ಅಸಮಾಧಾನವನ್ನ ಬಹಳಷ್ಟು ಸಾರಿ ತೋರ್ಪಡಿಸಿದ್ದಾರೆ. ಆದ್ರೆ ಶಿವರಾಮ್ ಹೆಬ್ಬಾರ್ ಅವರ ಹಾದಿಯಲ್ಲೇ ಇದ್ದಾರೆ ನಿಜ. ಸಸ್ಪೆನ್ಸ್ ಇದೆ, ಇನ್ನೂ ಕೂಡ ಮತದಾನಕ್ಕೆ ಬಂದಿಲ್ಲ ಅವರು. ಆದ್ರೆ ಅಡ್ಡ ಮತದಾನದ ಭೀತಿ ಈಗಾಗಲೇ ಬಿಜೆಪಿಗೆ ಕಾಡೋದಕ್ಕೆ ಶುರುವಾಗಿದೆ. ಒಬ್ಬ ಬಿಜೆಪಿ ಶಾಸಕರು ಈಗ ಬಿಜೆಪಿ ಕೈ ಕೊಟ್ಟಿದ್ದಾರೆ. ಇನ್ನೊಬ್ಬ ಶಾಸಕರ ಮೇಲೆ ಈಗ ಬಹಳಷ್ಟು ನಿರೀಕ್ಷೆ ಇದೆ, ಈ ಶಾಸಕರ ನಡೆ ಏನಾಗಿರತ್ತೆ ಅಂತ. ಎಸ್ ಟಿ ಸೋಮಶೇಖರ್ ಹಾದಿಯನ್ನೇ ತುಳಿತಾರ ಶಿವರಾಮ್ ಹೆಬ್ಬಾರ್ ಅಥವಾ ಪಕ್ಷದ ಪರವಾಗಿ ನಿಲ್ತಾರ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಈಗ ಎಸ್ ಟಿ ಸೋಮಶೇಖರ್ ಅವರು ಅಡ್ಡ ಮತದಾನ ಮಾಡಿದ್ರು ಅಂದ ತಕ್ಷಣ ನೆನಪಾದಂತಹ ನೆಕ್ಸ್ಟ್ ಹೆಸರೇ ಶಿವರಾಮ್ ಹೆಬ್ಬಾರ್ ಆಗಿತ್ತು. ಸೊ ಇನ್ನು ಅವರು ವೋಟಿಂಗ್ ಬಂದೇ ಇಲ್ವಾ? ಶಿವರಾಮ್ ಹೆಬ್ಬಾರ್ ಅವರ ನಡೆ ಏನಾಗಿರ್ಬೋದು? ಸದ್ಯದ ಒಂದಷ್ಟು ಡೆವಲಪ್ಮೆಂಟ್ ಗಳನ್ನ ನೋಡ್ತಾ ಇದ್ರೆ ಎಸ್ ಟಿ ಸೋಮಶೇಖರ್ ಬಹಳಷ್ಟು ಬಾರಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ತಮ್ಮ ಅಸಮಾಧಾನವನ್ನ ಬಹಿರಂಗವಾಗಿ ತೋರ್ಪಡಿಸಿದ್ದಾರೆ. ಆದ್ರೆ ಆ ಆಂಗಲ್ ಅಲ್ಲಿ ನೋಡಿದ್ರೆ ಶಿವರಾಮ್ ಹೆಬ್ಬಾರ್ ಅವರು ಅಷ್ಟೊಂದಾಗಿ ತೋರಿಸಿರ್ಲಿಲ್ಲ ತಮ್ಮ ಅಸಮಾಧಾನ. ಬಟ್ ಈಗ ನಡೆ ಏನಾಗಿರ್ಬೋದು?
ಎಸ್ ಟಿ ಸೋಮಶೇಖರ್ ಅವರ ಅಸಮಾಧಾನವನ್ನು ತೋಡ್ಕೊಳ್ಳುವಾಗ, ಮಾಧ್ಯಮಗಳ ಮುಂದೆ ಮಾತನಾಡುವಾಗ ಶಿವರಾಮ್ ಹೆಬ್ಬಾರ್ ಅವರು ಮಾತಾಡಿಲ್ಲ, ಆದ್ರೆ ಅವ್ರ ಪಕ್ಕದಲ್ಲೇ ಇರ್ತಾ ಇದ್ರು ಶ್ವೇತಾ. ಹಾಗಾಗಿ ಆ ಶಿವರಾಮ್ ಹೆಬ್ಬಾರ್ ಅವರ ಅಸಮಾಧಾನವೂ ಕೂಡ ಬಹಳ ಗೌಪ್ಯವಾಗಿ ಏನು ಉಳಿದಿಲ್ಲ. ಅವರು ಕೂಡ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ಚರ್ಚೆ ಬಹಳ ಜೋರಾಗಿದೆ. ಏನು ಸೋಮಶೇಖರ್ ಅವರು ಮಾಧ್ಯಮಗಳ ಮುಂದೆ ಹೇಳ್ತಾ ಇದ್ದಾರೆ, ತನ್ನ ಅಸಮಾಧಾನ ತೋರಿಸ್ಕೊಳ್ತಾ ಇದ್ದಾರೆ. ಆದ್ರೆ ಶಿವರಾಮ್ ಹೆಬ್ಬಾರ್ ತಾನು ಮಾತನಾಡದೆ ತನಗಿರುವಂತಹ ಅಸಮ ಅಸಮಾಧಾನ ಇರಬಹುದು ಅಥವಾ ತಾನು ಬಿಜೆಪಿಯಿಂದ ಒಂದು ಹೆಜ್ಜೆಯನ್ನು ಹೊರಗಡೆ ಇಟ್ಟಿದ್ದೀನಿ ಹೇಳುವಂಥ ಸೂಚನೆಯನ್ನಂತೂ ಬಿಜೆಪಿ ನಾಯಕರುಗಳಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಹಾಗಾಗಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರನ್ನ ಬಹಳ ಬೇರೆ ಬೇರೆ ರೀತಿಯಲ್ಲಿ ನೋಡೋದು ನೋಡುವಂತ ಅಗತ್ಯತೆ ಕಾಣ್ತಾ ಇಲ್ಲ. ಯಾಕೆಂದ್ರೆ ಆ ಬಿಜೆಪಿಯಲ್ಲಿ ವಿಧಾನಸಭಾ ಚುನಾವಣೆ ಆದ ಬಳಿಕ ಗೆದ್ದಂತ ಇಬ್ಬರು ಶಾಸಕರುಗಳು, ಎಸ್ ಟಿ ಸೋಮಶೇಖರ್ ಅವರು ಕೂಡ ಬಿಜೆಪಿಗೆ ಬಂದಿರುವಂತದ್ದು ಕಾಂಗ್ರೆಸ್ಸಿಂದಾನೆ. ಅದೇ ರೀತಿಯಾಗಿ ಶಿವರಾಮ್ ಹೆಬ್ಬಾರ್ ಅವರು ಕೂಡ ಕಾಂಗ್ರೆಸ್ಸಿಂದ ಯಲ್ಲಾಪುರ ಕ್ಷೇತ್ರದಿಂದ ಗೆದ್ದು ಕಾಂಗ್ರೆಸ್ ಅಲ್ಲಿ ಸ್ಪರ್ಧೆಯನ್ನ ಮಾಡಿ ನಂತರದಲ್ಲಿ ಬಿಜೆಪಿಗೆ ಬಂದು ಈಗ ಮತ್ತೆ ಬಿಜೆಪಿಯಿಂದ ಶಾಸಕರಾಗಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಅವರು ಬಿಜೆಪಿ ಚುನಾವಣೆಯ ಪೂರ್ವದಲ್ಲಿ ಕೆಲವೊಂದಿಷ್ಟು ಜನ ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಹೋಗ್ತಾರೆ ಅನ್ನುವಂಥ ಚರ್ಚೆಗಳು ಶ್ವೇತಾ ಇದ್ವು. ಆದರೆ ಚುನಾವಣೆ ಮುಗಿದ ಬಳಿಕ, ಅದು ಕೂಡ ಶಾಸಕರಾದ ಬಳಿಕ ಈಗ ಆ ತೀರ್ಮಾನವನ್ನ ಅಥವಾ ಬಿಜೆಪಿನ ಬಿಡುವಂತ, ಬಿಜೆಪಿಯಿಂದ ದೂರ ಹೋಗುವಂತ ಮನಸ್ಸನ್ನ ಮಾಡ್ತಾ ಇರುವಂತದ್ದು ಯಾಕೆ ಅನ್ನುವಂಥದ್ದು ಇನ್ನು ಇನ್ನೂ ಕೂಡ ಗೊತ್ತಿಲ್ಲ. ಆರಂಭದಲ್ಲಿ ಅವರು ಕೂಡ ಹೇಳ್ತಾ ಇರುವಂತದ್ದು ತನಗೆ ಕ್ಷೇತ್ರದಲ್ಲಿ ಅಂದ್ರೆ ಶಿವರಾಮ್ ಹೆಬ್ಬಾರ್ ಅವರ ಬೇಸರವೂ ಕೂಡ ಅದೇನೆ, ತನ್ನ ಕ್ಷೇತ್ರದಲ್ಲಿ ಗೆಲ್ಲೋದಕ್ಕೆ ಬಹಳ ಕಷ್ಟವನ್ನು ಕೊಟ್ಟರು. ಬಿಜೆಪಿಯಲ್ಲಿ ಮೂಲ ಮತ್ತು ವಲಸಿಗೆ ಅನ್ನುವಂಥ ಸಾಕಷ್ಟು ಅಂತರಗಳಿದ್ದಾವೆ. ಅವರು ನನಗೆ ಮೂಲ ಬಿಜೆಪಿಗರು ತನ್ನನ್ನು ಗೆಲ್ಲಬಾರ್ದು, ತಾನು ಸೋಲ್ಬೇಕು ಅನ್ನುವಂಥ ಶತಪ್ರಯತ್ನವನ್ನ ಮಾಡಿದ್ರು. ಹೀಗಾಗಿ ತನಗೆ ಈ ಒಂದು ಪಾರ್ಟಿಯಲ್ಲಿ ಭವಿಷ್ಯ ಇಲ್ಲ ಎನ್ನುವಂಥ ಮಾತುಗಳನ್ನು ಆಂತರಿಕವಾಗಿ ಕೂಡ ಅವರ ಕಾರ್ಯಕರ್ತರ ಜೊತೆ ಇರಬಹುದು ಮತ್ತು ಬಿಜೆಪಿ ನಾಯಕರುಗಳ ಜೊತೆ ಮಾತುಕತೆಯನ್ನು ಮಾಡುವಾಗ ಇದೇ ಅಭಿಪ್ರಾಯವನ್ನು ಕೂಡ ಶಿವರಾಮ್ ಹೆಬ್ಬಾರ್ ಅವರು ಹೇಳಿದ್ದಾರೆ ಎನ್ನುವಂಥದ್ದು ಮಾಹಿತಿ. ಹೀಗಾಗಿ ಶಿವರಾಮ್ ಹೆಬ್ಬಾರ್ ತಾವು ಹೇಳಿದಂತೆ ಇನ್ನೂ ಕೂಡ ಮತದಾನವನ್ನು ಮಾಡೋದಕ್ಕೆ ಬಂದಿಲ್ಲ ಶ್ವೇತಾ. ಆದರೆ ಎಸ್ ಟಿ ಸೋಮಶೇಖರ್ ಅವರ ನಡೆಯನ್ನು ನೋಡ್ತಾ ಹೋದಾಗ ಎಸ್ ಟಿ ಸೋಮಶೇಖರ್ ಅವರ ನಮಗೆ ಸಿಕ್ಕಿರುವಂತಹ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಅವರೇನು ಕ್ರಾಸ್ ವೋಟ್ ಮಾಡಿದ್ದಾರೆ ಹೇಳುವಂತ ಮಾಹಿತಿಗಳು ಬಿಜೆಪಿಯಿಂದನೇ ಬರ್ತಾ ಇದ್ದಾವೆ. ಹೀಗಾಗಿ ಎಸ್ ಟಿ ಸೋಮಶೇಖರ್ ಅವರ ಹಾದಿಯಲ್ಲಿಯೇ ಶಿವರಾಮ್ ಹೆಬ್ಬಾರ್ ಅವರು ಹೋಗ್ತಾರೆ ಎನ್ನುವಂಥದ್ದು ಈಗಿರುವ ಪ್ರಶ್ನೆ. ಶಿವರಾಮ್ ಹೆಬ್ಬಾರ್ ಅವರು ಮತ್ತು ಎಸ್ ಟಿ ಸೋಮಶೇಖರ್ ಅವರನ್ನು ನೋಡಿದಾಗ ಇಬ್ಬರೂ ಕೂಡ ಆ ಒಂದು ಕಾಂಗ್ರೆಸ್ ನಾಯಕರುಗಳ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನುದಾನವನ್ನು ಪಡೆಯುವಾಗ ಎಸ್ ಟಿ ಸೋಮಶೇಖರ್ ಅವರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಬಂದರೆ ಶಿವರಾಮ್ ಹೆಬ್ಬಾರ್ ಅವ್ರಿಗೂ ಅನುದಾನಗಳು ಸಿಗ್ತಾ ಇದ್ದಾವೆ. ಬಿಜೆಪಿ ಶಾಸಕರುಗಳಿಗೆ ಸಿಗುವಕ್ಕಿಂತ ಹೆಚ್ಚಿನ ಅನುದಾನಗಳು ಆ ಇಬ್ಬರು ಶಾಸಕರುಗಳಿಗೆ ಸಿಕ್ಕಿದೆ ಎನ್ನುವುದರ ಅರ್ಥ ಅದು ಕೇ ಅದು ಕೇವಲ ವಿಶ್ವಾಸದ ಮೇಲೆ ಮಾತ್ರ ಅಲ್ಲ, ರಾಜಕೀಯವಾಗಿಯೂ ಕೂಡ. ಈಗ ನೀವು ಬಿಜೆಪಿ ಶಾಸಕರುಗಳು ಅನುದಾನ ಸಿಕ್ಕಿಲ್ಲ ಹೇಳುವಂತ ಮಾತುಗಳನ್ನ, ಗಲಾಟೆಗಳನ್ನ ವಿಧಾನಸಭೆಯಲ್ಲಿ ಮಾಡುವಾಗ ಶಿವರಾಮ್ ಹೆಬ್ಬಾರ್ ಇರಬಹುದು ಅಥವಾ ಎಸ್ ಟಿ ಸೋಮಶೇಖರ್ ಮೇಲೆ ಮಾತ್ರ ಮುಖ್ಯಮಂತ್ರಿಗಳು ಮತ್ತು ಆ ಸರ್ಕಾರ ಜಾಸ್ತಿ ಪ್ರೀತಿಯನ್ನು ತೋರಿಸ್ತದೆ ಅಂತ ಹೇಳಿದಾಗ ಸಹಜವಾಗಿ ಅವರು ಕಾಂಗ್ರೆಸ್ಗೆ ಬರೋದಕ್ಕೆ ಅಥವಾ ಬಿಜೆಪಿಯನ್ನು ಬಿಡೋದಕ್ಕೆ ಮನಸ್ಸನ್ನ ಈಗಾಗಲೇ ಮಾಡಿದ್ದಾರೆ ಎನ್ನುವಂಥದ್ದು ಸ್ಪಷ್ಟ.
ರವಿ ಶಿವರಾಮ್, ಈಗ ಎಸ್ ಟಿ ಸೋಮಶೇಖರ್ ಆಗಿರ್ಬೋದು ಅಥವಾ ಶಿವರಾಮ್ ಹೆಬ್ಬಾರ್, ಇವರಿಬ್ಬರ ಮತದ ನಿರೀಕ್ಷೆಯಲ್ಲಿ ಕಾಂಗ್ರೆಸ್ ಇದೆಯಾ?
ಆರಂಭದಲ್ಲಿ ಎಸ್ ಟಿ ಸೋಮಶೇಖರ್ ಅವರ ಬಗ್ಗೆ ನಾವು ಮಾಧ್ಯಮದಲ್ಲಿ ಚರ್
ಅಥವಾ ಇವರೀಗ ಒಂದು ವೇಳೆ ಈಗ ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ ಮಾಡಿದ್ದಾರೆ, ಈಗ ಶಿವರಾಮ್ ಹೆಬ್ಬಾರ್ ಕೂಡ ಮಾಡಿದ್ರೆ ಇವರಿಬ್ಬರೀಗ ಆತ್ಮಸಾಕ್ಷಿಯ ಮುಖಾಂತರ ಮತದಾನವನ್ನ ಮಾಡ್ದಂಗಾಗತ್ತಾ ಹೇಗೆ ಅಂತ? ಅಂದ್ರೆ ಕಾಂಗ್ರೆಸ್ಸಿಗೆ ಮತ ಮಾಡ ಹಾಕಬೇಕು ಅನ್ನುವಂಥ ಒತ್ತಡ ಏನಾದ್ರೂ ಇದೆಯಾ ಅವ್ರ ಮೇಲೆ?
ಕಾಂಗ್ರೆಸ್ಗೆ ಸಫಿಷಿಯಂಟ್ ವೋಟ್ ಇದೆ ಶ್ವೇತಾ. ಅವರು ಮೂವರು ಗೆಲ್ಲೋದಕ್ಕೆ ಅವರಿಗೆ ಬೇಕಾದಂತ ಮತಗಳಿದ್ದಾವೆ. ಅವರಿಗೆ ಶಿವರಾಮ್ ಹೆಬ್ಬಾರ್ ಅವರ ಮತ ಇರಬಹುದು ಅಥವಾ ಎಸ್ ಟಿ ಸೋಮಶೇಖರ್ ಅವರ ಮತ ಅಗತ್ಯ ಎನ್ನುವಂಥದ್ದು ಏನಿಲ್ಲ ಗೆಲ್ಲೋದಕ್ಕೆ. ಆದ್ರೆ ಒಂದು ರೂಲ್ಸ್ ಏನಿರುತ್ತೆ, ಈಗ ಎಸ್ ಟಿ ಸೋಮಶೇಖರ್ ಅವರ ವಿಚಾರಕ್ಕೆ ಹೇಳೋದಾದ್ರೆ ಎಸ್ ಟಿ ಸೋಮಶೇಖರ್ ಅವರ ಮತವನ್ನ ಯಾರಿಗೆ ತನ್ನ ಏಜೆಂಟ್ ಯಾರಾಗಿರ್ತಾರೆ ಅವರಿಗೆ ತೋರಿಸ್ಬೇಕಾಗತ್ತೆ, ಆಗ ಅದು ಸಿಂಧು ಆಗತ್ತೆ. ಅವರು ಮತವನ್ನ ತಾನು ಯಾರಿಗೆ ಹಾಕಿದೆ ಹೇಳೋದನ್ನ ತೋರಿಸದೆ ಹೋದ್ರೆ ಅದು ಸಿಂಧು ಆಗತ್ತೆ. ಹೀಗಾಗಿ ಎಸ್ ಟಿ ಸೋಮಶೇಖರ್ ಅವರ ಮತ ಕ್ರಾಸ್ ವೋಟ್ ಮಾಡಿದ್ರು ಕೂಡ ಅದು ಸಿಂಧುವಾಗಿದೆಯೋ ಅಸಿಂಧುವಾಗಿದೆಯೋ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಹಾಗಾಗಿ ಈಗ ಶಿವರಾಮ್ ಹೆಬ್ಬಾರ್ ಅವರು ಈಗ ಹೈಪೋಥೆಟಿಕಲ್ ಹೇಳ್ತಾ ಇರೋದು, ಅವ್ರು ಯಾರಿಗೆ ಮತ ಹಾಕ್ತಾರೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟ ಆಗಿಲ್ಲ. ಒಂದು ವೇಳೆ ಕ್ರಾಸ್ ವೋಟ್ ಆದ್ರೆ ಅವರು ಕಾಂಗ್ರೆಸ್ಗೆ ಮತವನ್ನು ಹಾಕುವಂತ ನಿಟ್ಟಿನಲ್ಲಿ ಅದು ತನ್ನ ಏಜೆಂಟ್ಗೆ ತೋರಿಸಿದಾರೋ ತೋರಿಸ್ತಾರೋ ಎನ್ನುವುದ್ರ ಮೇಲೆ ಡಿಸೈಡ್ ಆಗತ್ತೆ, ಅದು ಕಾಂಗ್ರೆಸ್ಗೆ ಆ ವೋಟ್ ಬೀಳತ್ತೋ ಅಥವಾ ಅದು ಅಸಿಂಧು ಆಗತ್ತೆ ಅನ್ನುವಂಥದ್ದು. ಹೀಗಾಗಿ ಈಗ ಶಿವರಾಮ್ ಹೆಬ್ಬಾರ್ ಅವರು ಇರಬಹುದು, ಎಸ್ ಟಿ ಸೋಮಶೇಖರ್ ಇರಬಹುದು, ಕಾಂಗ್ರೆಸ್ಗೆ ಮತವನ್ನು ಹಾಕಿದ್ರೂ ಕೂಡ ಅದರ ಸಾಧಕ ಬಾಧಕಗಳ ಬಗ್ಗೆ ನಾವು ಚರ್ಚೆಯನ್ನು ಮಾಡಬಹುದು ಹೊರತಾಗಿ ಆದ್ರೆ ಅದು ಗೆಲುವಿನಲ್ಲಿ ಯಾವುದೇ ವ್ಯತ್ಯಾಸವನ್ನ ಮಾಡೋದಿಲ್ಲ. ಯಾಕೆಂದ್ರೆ ಅದರ ಅಗತ್ಯತೆ ಹೆಚ್ಚಾಗಿ ಮೈತ್ರಿ ಅಭ್ಯರ್ಥಿಗಿತ್ತು.
But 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 Ravi but Ravi ಯಾವ ಆತ್ಮಸಾಕ್ಷಿಯ ಮತಗಳನ್ನ ಅಭಿಮಾನದ ಮತಗಳು ಅಂತೇಳಿ ಅಡ್ಡ ಮತದಾನದ ಮತಗಳಿಗೆ ಕರಿತಾ ಇತ್ತೋ ಈ ಮೈತ್ರಿ ಪಡೆ, ಈಗ ನೋಡಿದ್ರೆ ಅವರದ್ದೇ ಶಾಸಕರು ಕಾಂಗ್ರೆಸ್ಗೆ ಅಡ್ಡ ಮತದಾನ ಹಾಕಿ ಇದು ನಮ್ಮ ಆತ್ಮಸಾಕ್ಷಿಯ ಮತ ಅಂತ ಹೇಳ್ತಾ ಇರುವಂತ ಈ ನಡೆ ಏನಿದೆ, ಇದು ಬಿಜೆಪಿ ನಾಯಕರಿಗೆ ಯಾವ ರೀತಿಯ ಮುಜುಗರ ಅಥವಾ ಅವರಿಗೆ ಎಕ್ಸ್ಪೆಕ್ಟೆಡ್ ಇದ್ರೂ ಕೂಡ ಬಹಿರಂಗವಾಗಿ ಅವರು ಅದನ್ನ ಅಭಿವ್ಯಕ್ತಪಡಿಸ್ತಾ ಇರುವಂತ ರೀತಿ ಹೇಗಿದೆ? ಈಗ ಆಗಿರುವ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತಾರೆ ಬಿಜೆಪಿ ನಾಯಕರು?
ಇನ್ನು ಕೂಡ ಮಾತನ ಮಾಧ್ಯಮಗಳ ಮುಂದೆ ಬಂದು ಯಾರು ಕೂಡ ಆಡಿಲ್ಲ ಪ್ರತಿಮಾ. ಆದ್ರೆ ಬಿಜೆಪಿ ಅವರಿಗೆ ನಿಶ್ಚಿತವಾಗಿ ಹೀಗೊಂದು ಅಡ್ಡಮತದಾನ ಆಗಿದ್ರೆ ಅದು ಡಿ ಕೆ ಶಿವಕುಮಾರ್ ಅವರಿಗೆ ಅಥವಾ ಕಾಂಗ್ರೆಸ್ ನಾಯಕರುಗಳಿಗೆ ಹೇಳ್ಕೊಳ್ಳೋದಕ್ಕೆ ಬಹಳ ದೊಡ್ಡ ವಿಚಾರ. ತಾನಿಗೆ ಮತ ಇಲ್ಲದೆ ಇದ್ರು ಕೂಡ ಅಥವಾ ತನಗೆ ಸಂಖ್ಯಾಬಲ ಇಲ್ಲದೆ ಇದ್ರು ಕೂಡ ಕುಪೇಂದ್ರ ರೆಡ್ಡಿ ಅವರನ್ನು ಐದನೇ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಿದ್ವು. ಅಥವಾ ಬಿಜೆಪಿ ಅಥವಾ ಜೆ ಡಿ ಎಸ್ ಎರಡೂ ಕೂಡ ಒಂದಾಗಿ ಕುಪೇಂದ್ರ ರೆಡ್ಡಿ ಅವರನ್ನ ಗೆಲ್ಲಿಸೋದಕ್ಕೆ ಶತಪ್ರಯತ್ನವನ್ನ ಮಾಡ್ತಾ ಇದೆ, ಎಲ್ಲಾದ್ರೂ ಕ್ರಾಸ್ ವೋಟ್ ಆಗಬಹುದಾ, ಆತ್ಮಸಾಕ್ಷಿಯ ಮತಗಳು ತನಗೆ ಬೀಳಬಹುದಾ ಎನ್ನುವಂತ ಚರ್ಚೆಗಳ ಮಧ್ಯೆ ತನ್ನ ಬಳಿ ಇರುವಂತ ಮತವನ್ನ, ತನ್ನ ಬಳಿ ಇರುವ ಶಾಸಕನ ಮತವನ್ನೇ ತನ್ನ ಪಾರ್ಟಿಗೆ ಹಾಕ್ಸೋದಕ್ಕೆ ಹಾಕ್ಸೋದಕ್ಕೆ ಆಗ್ಲಿಲ್ಲ ಅಂತ ಹೇಳಿದಾಗ ಸಹಜವಾಗಿ ಇದು ಬಹಳ ರಾಜಕೀಯ ವಿಚಾರ. ಡಿ ಕೆ ಶಿವಕುಮಾರ್ ಅಂತವ್ರು ಇರಬಹುದು, ಸಿದ್ದರಾಮಯ್ಯ ಅವರು ಇರಬಹುದು, ನಾಳೆ ಇಡೀ ಕಾಂಗ್ರೆಸ್ ನಾಯಕರುಗಳಿರ್ಬಹುದು. ಐದನೇ ಅಭ್ಯರ್ಥಿನ ಗೆಲ್ಲಿಸ್ತೀನಿ ಅಂತ ಹೇಳಿ ಬಿಜೆಪಿಯವರು ಜೆ ಡಿ ಎಸ್ ಅವರು ಮನಸ್ಸು ಮಾಡಿ ನಿಲ್ಲಿಸಿದ್ರು, ಆದ್ರೆ ಅವ್ರ ಪಾರ್ಟಿಯವರೇ ಓಟ್ ಹಾಕಿಲ್ಲ ಅಂತ ಹೇಳಿ ಸಾರ್ವಜನಿಕರ ಮುಂದೆ ಚುನಾವಣೆಯ ವಿಚಾರವಾಗಿ ಇದನ್ನು ಬಳಸೋದಕ್ಕೆ, ಅದು ಭಾಷಣವನ್ನು ಮಾಡೋದಕ್ಕೆ ಬಹಳ ಈಸಿಯಾಗಿ ಸಿಗತ್ತೆ. ಹೀಗಾಗಿ ಇದು ಬಿಜೆಪಿಯವರಿಗೆ ನಿಶ್ಚಿತವಾಗಿಯೂ ಕೂಡ ಆ ಮುಜುಗರದ ವಿಚಾರ. ಯಾಕೆಂದ್ರೆ ನೀವು ಪಾರ್ಟಿಯ ಆಂತರಿಕ ವಿಚಾರದಲ್ಲಿ ಅವರಿಗೆ ಸರಿ ಇದ್ರು ಅಥವಾ ಒಂದಿಷ್ಟು ಬೇಸರಗಳಿದ್ವು ಬೇರೆ, ಆದ್ರೆ ಚುನಾವಣೆಯ ರಾಜ್ಯಸಭಾ ಚುನಾವಣೆ ಅಂತ ಮಹತ್ವದ ಚುನಾವಣೆಯಲ್ಲಿ ಐದನೇ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕೊಳ್ಳುವಂತ ಮನಸ್ಸನ್ನ ಮಾಡಿಕೊಂಡು ಅಥವಾ ಆ ರೀತಿಯ ಸ್ಟ್ರಾಟಜಿಗಳನ್ನ ಮಾಡಿಕೊಂಡು ಅಭ್ಯರ್ಥಿಗಳು ನಿಲ್ಲಿಸಿರುವಾಗ ತನ್ನ ಪಾರ್ಟಿಯ ಶಾಸಕರೇ ಕ್ರಾಸ್ ವೋಟನ್ನ ಮಾಡ್ತಾರೆ ಅಂತ ಹೇಳಿದಾಗ ಇದು ಬಹಳ ಆಶ್ಚರ್ಯದ ವಿಷಯ. ಯಾಕೆಂದ್ರೆ ಅದೇ ರೀತಿಯ ಮಾಹಿತಿಗಳು ಅಥವಾ ಕಾಂಗ್ರೆಸ್ನಿಂದ ಬಂದಿದ್ದರೆ ಇದು ಒಂದು ರೀತಿ ಎರಡು ಕಡೆ ಈ ರೀತಿ ಆಗಿದೆ ಹೇಳುವುದನ್ನು ಹೇಳ್ಬಹುದಾಗಿತ್ತು. ಆದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ಯಾವುದೇ ಅಡ್ಡಮತದಾನ ಆದ್ರ ಬಗ್ಗೆ ಇನ್ನೂ ಕೂಡ ನಮಗೆ ಮಾಹಿತಿಗಳಿಲ್ಲ. ಆದ್ರೆ ಬಿಜೆಪಿಯಲ್ಲಿರುವಂತಹ ಅರವತ್ತಾರು ಶಾಸಕರ ಪೈಕಿ ಒಬ್ಬ ಶಾಸಕ ಹೋಗಿ ಆ ಕಾಂಗ್ರೆಸ್ಗೆ ಮತವನ್ನು ಹಾಕ್ತಾರೆ, ಅಡ್ಡಮತದಾನವನ್ನು ಮಾಡ್ತಾರೆ ಅಂತ ಹೇಳಿದಾಗ ಐದನೇ ಅಭ್ಯರ್ಥಿಯ ಗೆಲುವು ಸೋಲಿನ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತವೆ. ಇದು ಆರಂಭದಲ್ಲಿ ಶ್ವೇತಾ ಮತ್ತು ಪ್ರತಿಮಾ ಪರಿಷತ್ನಲ್ಲಿ ಮೊನ್ನೆ ಅಷ್ಟೇ ಚುನಾವಣೆ ಮುಗಿದಿದೆ.
ರೈಟ್.
ಶಿಕ್ಷಕರ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿ ಸೋಲನ್ನ ಕಂಡಿದ್ದಾರೆ. ಮೈತ್ರಿ ಅಭ್ಯರ್ಥಿಯ ಸೋಲು ಯಾರ ಹೊಣೆ ಹಾಗಾದ್ರೆ? ಈ ರೀತಿಯ ಪ್ರಶ್ನೆಗಳನ್ನು ಈಗಾಗಲೇ ಪ್ರತಿಪಕ್ಷಗಳು ಮಾಡ್ತಾ ಇದ್ದಾವೆ ಮತ್ತು ಪಾರ್ಟಿ ವಲಯದಲ್ಲಿಯೂ ಕೂಡ ಈ ರೀತಿಯ ಚರ್ಚೆಗಳಿದ್ದಾವೆ. ಮೈತ್ರಿಯಾಗಿ ಕೂಡ ಒಬ್ಬ ಅಭ್ಯರ್ಥಿ ಸೋಲ್ತಾರೆ ಅಂತ ಹೇಳಿದಾಗ ನಾವು ನಿಲ್ಲಿಸಿ ಅಥವಾ ಅವರನ್ನ ಬಗ್ಗೆ ಪ್ರಚಾರವನ್ನು ಮಾಡಿ ಏನ್ ಪ್ರಯೋಜನ ಆಯಿತು, ಈ ಸೋಲನ್ನು ಯಾರಿಗೆ ತಲೆಗೆ ಕಟ್ಟಬೇಕು ಅಂತ ಮಾತುಗಳನ್ನ ಬಿಜೆಪಿ ನಾಯಕರು ಆಂತರಿಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಈಗ ಐದನೇ ಅಭ್ಯರ್ಥಿಯನ್ನು ನಿಲ್ಲಿಸಿ ರಾಜಕೀಯವಾಗಿ ಹೌದು, ಆ ಅಭ್ಯರ್ಥಿಯನ್ನು ಹಾಕಿ ಕಾಂಗ್ರೆಸ್ಗೆ ಒಂದಿಷ್ಟು ಟೆನ್ಷನ್ ಅನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಸ್ಟ್ರಾಟಜಿಯನ್ನು ಮಾಡಿರಬಹುದು. ಆದ್ರೆ ಈಗ ತನ್ನ ಬಳಿ ಇರುವಂತಹ ಮತವನ್ನೇ ತೆಗೆದುಕೊಳ್ಳೋಕ್ಕಾಗ್ಲಿಲ್ಲ. ಎಸ್ ಟಿ ಸೋಮಶೇಖರ್ ಇಲ್ಲಿಯ ತನಕ ಬಿಜೆಪಿಯ ವಿರುದ್ಧವಾಗಿ, ತನ್ನ ನಿಲುವುಗಳಿಗೆ ವಿರುದ್ಧವಾಗಿ ಅಥವಾ ಆ ಪಾರ್ಟಿಯ ತೆಗೆದುಕೊಂಡಂತ ಸ್ಟ್ಯಾಂಡ್ಗೆ ವಿರುದ್ಧವಾಗಿದ್ರೂ ಕೂಡ ಅವ್ರ ಮೇಲೆ ಯಾವುದೇ ಶಿಸ್ತು ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಸಹಿಸಿಕೊಂಡು ಅಷ್ಟರ ಮಟ್ಟಿಗೆ ಅವರನ್ನ ಪಾರ್ಟಿಯಲ್ಲಿ ಉಳಿಸಿಕೊಳ್ಳುವಂತ ಪ್ರಯತ್ನ ಮಾಡಿದ ಹೊರತಾಗಿಯೂ ಕೂಡ ಇವತ್ತು ಅವರು ಬಿಜೆಪಿಯ ಪರ ಮತ ಹಾಕಿಲ್ಲ ಎನ್ನುವಂಥದ್ದನ್ನು ನೋಡಿದಾಗ ರಾಜಕೀಯವಾಗಿ ಬಿಜೆಪಿಗೆ ನಿಶ್ಚಿತವಾಗಿ ಇದು ಮುಜುಗರದ ವಿಚಾರ. Shweta.
Okay, thank you thank you Ravi Shivaram ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.